ದಾಸ ನಾನು, ಕುಲಗೇಡಿ ದಾಸ ನಾನು, ಕೊಳಕು ದಾಸ. ಇಳಿಯೋಳು ಸಜ್ಜನರ ನೆರೆಗಂಟು ನಿಂದಿಸುವ ಹರಿದಾಸ ನಾನಯ್ಯ ಜಲಜನಾಭ. ಕಲಕಾಲ ನೀಚ ಕರ್ಮಂಗೊಳಗೊಳಗಾದ ಕೆಟ್ಟ ಹುಳುಕು ಚಿತ್ತನು ನಾನು ದಾಸ ನೀನು. ಗೆಳೆಯನಂದರಿ ಅರ್ಧ ಘಳಿಗೆ ಕ್ಷಣ ಬೀಡದಲ್ಲಿ ಸಲಹುವ ಸ್ವಾಮಿ ನಿನ್ನ ಮರತಿಪ್ಪೇನೋ. ಅಲವ ಬೋಧರ ಗುರು ಬಾದರಾಯಣ ವಿಠಲ ಇಳಿಯೋಳು ನಾನೊಬ್ಬ ದಾಸ ಅಭಾಸನಯ್ಯ. ದಾಸತ್ವದ ಬಗೆಯ ಲೇಸು ಅರಿಯ ನಾನು, ಆಸಿಗನು ನಾನು, ಮೋಸದಸನು ನಾನು. ಈ ಶರೀರವನು ಸದಾ ಪೋಷಣದಲ್ಲಿ ಪರಮ ಕೌಶಲ್ಯವನುಳ್ಳ ಕಾಸುದಸನು ನಾನು. ಈಶನಿನೆಂಬುದು ಈಶತು ನಾನರಿಯೇ ಕೇಶವನೇ ಕೇಳೋ ದಾಸ ನಾನೆಂತಿಪ್ಪೆ. ಶ್ರೀಶ ಹಯಗ್ರೀವ ಬಾದರಾಯಣ ವಿಠಲ ದಾಸನೆಂದು ಕರಿಯೆ ಕೋಪಿಸಿಗೊಂಬುವೆನು. ಕಾಮಿನಿಯರ ಸಂಗ ಸಾಮಗ್ರಿ ಹುಡಕೂತ ಭೂಮಿಯೋಳು ತಿರುಗುವ ಪಾಮರನೋ ನಾನು. ಶ್ರೀಮಧ್ವನಿಗಮಾರ್ಥ ಪ್ರೇಮದಿ ಗುರುದ್ವಾರ ನಮನಃ ಪೂರ್ವಕ ಕೇಳಲಿಲ್ಲವೋ ಕೆಟ್ಟ ಗೋಮುಖ ವ್ಯಾಘ್ರನಂತೆ ಮನದೊಳು ಸದಾ ಕಾಮಕ್ರೋಧಂಗಳ ಬಚ್ಚಿಟ್ಟುಕೊಂಡಿಪ್ಪೆ ತಾಮಸ ನಾನಯ್ಯ ನಿನ್ನ ದಾಸನೆಂಬು ನಾಮ ಸಲ್ಲುವುದೇ ಎನ್ನಂಥ ಪತಿತಗೆ. ಭೀಮಸೇನ ಪ್ರಿಯ ಬಾದರಾಯಣ ವಿಠಲ ರಾಮ ನಿನ್ನ ದಾಸ್ಯ ಎಲ್ಲೋ ನಾನೆಲ್ಲಿಹೆನೋ. ಪರನಿಂದ ರತ ನಾನು, ಪರಮ ಪತಿತ ನಾನು, ಪರನಾರಿ ಪರದ್ರವ್ಯ ಹರಣದಿ ಬಲು ಶೂರ ಶಿರಹೂಳತ ನಾಯಿ ತೆರನಂತೆ ಮನೆ ಮನೆ ತಿರುಗಿ ತಿಂದು ಮತ್ತೆವರ ನಿಂದಿಸುವೇನು. ಹರಿದಾಸರಿ ಇಂಥ ಹರಕು ಬುದ್ಧಿಯುಂಟೆ ನರನಾರಾಯಣ ಬಾದರಾಯಣ ವಿಠಲ. ಹೊರಗೆ ನೋಡಲು ದಾಸ, ಒಳಗೆ ನೋಡಲು ದೋಷ.
ತಾರತಮ್ಯ ಪಂಚಭೇದದಾರಿಯನ್ನು ಕಾಣೆ ನಾನು. ವೀರ ವೈಷ್ಣವರ ದಿವ್ಯ ಮೂರಾರು ಭಕ್ತಿಯ ನೋಡಿ ಸೈರಿಸಲಾರದೆ ಅವರ ದೂರುವೇನೋ ದುಃಖದಿಂದ ಘೋರ ಡಂಭದಿಂದ ಈ ನಾರುವ ಶರೀರ ತೊಳೆದು ಆರೆರಡು ನಾಮ ಮುದ್ರೆ ಧಾರಣವ ಮಾಡಿಕೊಂಡು ಆರು ಮಂದಿ ವೈರಿಗಳ ಸೇರಿ ಕೆಟ್ಟೆನಲ್ಲೋ ದೇವ. ವಾರಿಜಾಸನೇ ಚಕ್ರ ನಾರದಾದಿ ವಂದ್ಯ ಪಾದಾರವಿಂದ ನಿನ್ನ ಕಾಂಬುದಾರಿದಾವದು ಸ್ವಾಮಿ. ಧೀರ ದೀನ ಜನ ಮಂದಾರವಾರ ದಯಾನಿಧಿ ತೋರು ತಪ್ಪುಗಳೆಣಿಸದೆ ಗಾರು ಮಾಡದಿರು ದಾನವಾರಿ ಬಾದರಾಯಣ ವಿಠಲ ವಿಶ್ವರೂಪದಯದೇ. ಕರಸೇದಿ ನರರಿಂದ ಹರಿದಾಸನೆಂದೆನ್ನ ಬರಿದೆ ಮಾಡದೆ ಕಾಯೋ ಬಾದರಾಯಣ ವಿಠಲ. ಜೈ ಇಂದಿರಾ ರಮಣ ಗೋವಿಂದ.